ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Iranna Pattanashetti, ಕುಂದಾನಗರಿ ಬೆಳಗಾವಿಯಿಂದ ಭೂಗೋಳಶಾಸ್ತ್ರದ ಉಪನ್ಯಾಸಕರು. ಪ್ರಿಯ ಸ್ಪರ್ಧಾ ಮಿತ್ರರೇ, ಬಹಳ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಜೊತೆಗೆ ಒಂದು ವಿಶೇಷವಾದಂತಹ ಸಿಹಿ ಸುದ್ದಿಯನ್ನು ಹಂಚ್ಕೋಬೇಕಂತ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಹುಟ್ಟುಹಬ್ಬದ ದಿನ. ಈ ಹುಟ್ಟುಹಬ್ಬದ ದಿನಕ್ಕೆ ಆಶೀರ್ವದಿಸಿ ಹಾರೈಸುತ್ತಿರುವ, ಶುಭ ಕೋರುತ್ತಿರುವ ನನ್ನ ಸಹಸ್ರಾರು ಸ್ಪರ್ಧಾರ್ಥಿಗಳಿಗೆ ಪ್ರಪ್ರಥಮ ಬಾರಿಗೆ ಆರಂಭಿಕವಾದ ಧನ್ಯವಾದಗಳು. ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತಿನ ಈ ನನ್ನ ಹುಟ್ಟುಹಬ್ಬದ ಒಂದು ವಿಶೇಷವಾದಂತಹ ಒಂದು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋಕ್ಕೆ ಎಲ್ಲೆಲ್ಲದ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ, ನಾನು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಈ ವರ್ಷಕ್ಕೆ ನನ್ನ ಭೂಗೋಳಶಾಸ್ತ್ರದ ಶಿಕ್ಷಕ ವೃತ್ತಿಗೆ ಬಂದು ಹತ್ತು ವರ್ಷ ಆಯಿತು. ಈ ಹತ್ತು ವರ್ಷದ ಶಿಕ್ಷಕ ವೃತ್ತಿಯ ದಶಮಾನೋತ್ಸವದ ಅಂಗವಾಗಿ ನಾನು ಇಲ್ಲಿಯವರೆಗೂ ಶಿಕ್ಷಕ ವೃತ್ತಿಯಲ್ಲಿ ಅದೆಷ್ಟೋ ಹಲವು ರೀತಿಯ ಪಾಠಗಳನ್ನು, ಏಳು ಬೀಳುಗಳನ್ನು ಕಂಡು, ನಿಮ್ಮಿಂದ ಹತ್ತು ಹಲವು ಸಲಹೆಗಳನ್ನು ಪಡೆದುಕೊಂಡು, ಎಡವಿದಾಗ ನನ್ನ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಾನು ಮತ್ತಷ್ಟು ಮಗದಷ್ಟು ನಿರಂತರವಾದ ಕಲಿಕೆಯೊಂದಿಗೆ ಭೂಗೋಳಶಾಸ್ತ್ರದ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಇಲ್ಲಿಯವರೆಗೂ ಬಂದಿದ್ದೀನಿ. ಈ ಶಿಕ್ಷಕ ವೃತ್ತಿಗೆ ಬೆನ್ನೆಲುಬಾಗಿರುವಂತಹ ನಿಮ್ಮಂತಹ ಸಾವಿರಾರು ಸ್ಪರ್ಧಾರ್ಥಿಗಳ ಮತ್ತು ಕರ್ನಾಟಕ ರಾಜ್ಯದ ಐವತ್ತಕ್ಕಿಂತ ಹೆಚ್ಚಿನ ಸ್ಪರ್ಧಾತ್ಮಕ ತರಬೇತಿ ಕೇಂದ್ರದ ನಿರ್ದೇಶಕರ ಮಾರ್ಗದರ್ಶನದಿಂದ, ಆಶೀರ್ವಾದದಿಂದ, ನನ್ನ ಬಂಧು ಬಳಗದ ಒಂದು ಸಹಕಾರದಿಂದ ನಾನು ಟೀಚಿಂಗ್ ಫೀಲ್ಡ್ಗೆ ಬಂದು ಹತ್ತು ವರ್ಷ ಆಯಿತು ಸ್ನೇಹಿತರೆ. ಈ ಹತ್ತು ವರ್ಷದ ಸವಿ ನೆನಪಿಗಾಗಿ ನಾನು ನನ್ನ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಅಳಿಲು ಸೇವೆ ಸಲ್ಲಿಸಬೇಕಂಥೇಳಿ ತುಂಬ ದಿನಗಳಿಂದ ಕಾತುರದಿಂದ ಕಾಯ್ತಾ ಇದ್ದೆ ಸ್ನೇಹಿತರೆ. ಆದ್ದರಿಂದ ಅದರ ಅಂಗವಾಗಿ ನಾನು ಬರೆದಿರುವಂತಹ ನಕ್ಷೆಗಳ ಮೂಲಕ ಭೂಗೋಳ ದರ್ಶನ ಎಂಬ ಒಂದು ವಿಶೇಷವಾದ ಪುಸ್ತಕವನ್ನು ಕರುನಾಡಿನ ಒಂದು ಸಾವಿರ ಸ್ಪರ್ಧಾರ್ಥಿಗಳಿಗೆ ಸಮರ್ಪಿಸುತ್ತಿದ್ದೇನೆ ಸ್ನೇಹಿತರೆ. ಈ ಒಂದು ವಿಶೇಷವಾದಂತಹ ಆಫರ್ ಕೇವಲ ಇವತ್ತಿನ ದಿನಾಂಕವಾದ ಜುಲೈ ನಾಲ್ಕರಿಂದ ಜುಲೈ ಹದಿನಾಲ್ಕರವರೆಗೆ ಒಟ್ಟು ಹತ್ತು ದಿನಗಳ ಕಾಲ ಈ ಒಂದು ಆಫರನ್ನು ನಿಮ್ಮ ಎಲ್ಲರ ಸದುಪಯೋಗಕ್ಕಾಗಿ ನೀಡ್ತಾ ಇದ್ದೀನಿ. ಆದ್ದರಿಂದ ತಡ ಮಾಡದೆ ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ nine five three eight double zero two five zero eight ಈ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡಿ ಪುಸ್ತಕವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಆದಷ್ಟು ಬೇಗ ಈ ಕ್ಷಣವೇ ಪುಸ್ತಕವನ್ನು ಖರೀದಿ ಮಾಡುವ ಪ್ರಯತ್ನ ಮಾಡಿ. ಜೊತೆಗೆ ಈ ಪುಸ್ತಕ police constable, P S I, F D A, S D A, K A S prelims, ಅದೇ ರೀತಿ G P S T R, H S T R, group C, V A O, P D O ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತೆ ನಕ್ಷೆಗಳ ಮೂಲಕ ಪುಸ್ತಕವನ್ನು ಬರೆದಿದ್ದೀನಿ. ಈ ಒಂದು ಪುಸ್ತಕ ನಿಮ್ಮೆಲ್ಲರಿಗೂ ನ್ಯಾಯ ಒದಗಿಸಿಕೊಡುತ್ತೆ ಎನ್ನುವ ದೃಢವಾದ ನಂಬಿಕೆ ನನಗಿದೆ. ಈ ಪುಸ್ತಕವನ್ನು ನಿಮ್ಮ ಗೆಳೆಯ ಮಿತ್ರರಿಗೂ ನೀವು ಮಾಹಿತಿಯನ್ನು ಹಂಚ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಪುಸ್ತಕ ನಿಮಗೆ ನ್ಯಾಯ ಒದಗಿಸಿಕೊಡುತ್ತೆ, ಅದರಲ್ಲಿ ಅನುಮಾನವೇ ಇಲ್ಲ. ಇಲ್ಲಿಯವರೆಗೂ ನಾನು ಬರೆದಿರುವಂತಹ ನನ್ನ ಪುಸ್ತಕದಿಂದ ನೂರಕ್ಕೆ ಸುಮಾರು ತೊಂಬತ್ತೆಂಟರಷ್ಟು ಪ್ರಶ್ನೆಗಳು ಬಂದಿರುವ ಉದಾಹರಣೆ ಇದೆ. ಆದ್ದರಿಂದ ಅತ್ಯಂತ ಬಡತನದಲ್ಲಿರುವ ವಿದ್ಯಾರ್ಥಿಗಳಿಗೆ ನನ್ನ ಪುಸ್ತಕ ಕೈಗೆಟುಕಲಿ ಎನ್ನುವ ಕಾರಣಕ್ಕಾಗಿ ಅತಿ ಹೆಚ್ಚಿನ ರಿಯಾಯಿತಿ ದರದಲ್ಲಿ ಅತ್ಯಂತ ಆತ್ಮೀಯತೆಯಿಂದ ಸಮರ್ಪಿಸುತ್ತಿದ್ದೇನೆ. ಇದನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಿ. ಇವತ್ತಿನ ಈ ನನ್ನ ಹುಟ್ಟುಹಬ್ಬದ ಇವತ್ತಿನ ಅವಿಸ್ಮರಣೀಯ ದಿನದಂದು ನಿಮಗೆ ಸಮರ್ಪಿಸುತ್ತಿರೋದು ಬಹಳ ಖುಷಿಯಾಗ್ತಾ ಇದೆ. ಅದೇ ರೀತಿ ನನ್ನ ಶಿಕ್ಷಕ ವೃತ್ತಿಗೆ ಇಲ್ಲಿಯವರೆಗೂ ಬೆನ್ನೆಲುಬಾಗಿ ನಿಂತಿರುವ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಮುಂದಿನ ಹತ್ತು ಹಲವು ವರ್ಷಗಳ ಕಾಲ ನನ್ನ ಶಿಕ್ಷಕ ವೃತ್ತಿಗೆ ಮತ್ತಷ್ಟು ಪ್ರೇರಣೆ ನೀಡಿ ನನ್ನನ್ನು ಬೆನ್ನು ತಟ್ಟಿ ಹರಸಿ ಹಾರೈಸಿ ನನಗೊಂದು ದೊಡ್ಡ ಮಾರ್ಗದರ್ಶನ ನೀಡುತ್ತಿರುವ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಇವತ್ತಿನ ಈ ವಿಶೇಷ ಮಾಹಿತಿಯನ್ನು ಈಗ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಆದ್ದರಿಂದ ಇವತ್ತಿನ ಈ ಯೂಟ್ಯೂಬ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಮೊಬೈಲ್ ನಂಬರ್ ಹಾಕಿರ್ತೀನಿ, nine five three eight double zero two five zero eight. ಇದಕ್ಕೆ ನೀವು ಸಂಪರ್ಕ ಮಾಡುವುದರ ಮೂಲಕ ಪುಸ್ತಕವನ್ನು ಖರೀದಿ ಮಾಡಿ ನಿಮ್ಮ ಎಲ್ಲ ಪರೀಕ್ಷೆಗಳ ತಯಾರಿಗಾಗಿ ಸದುಪಯೋಗ ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಮುಂದಿನ ಮತ್ತೊಂದು ವಿಶೇಷ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.